ಈರಣ್ಣ, ಕವಿತಾ.
ಏನ್ ದೊಡ್ಡವ?
ಅಕ್ಕೆಲ್ಲೈತಪ್ಪ?
ದೊಡವ, ಇಲ್ಲದೀನಿ.
ಹ್ಞೂ, ನಾನು ಒಂದಿಟ್ಟು ದಡ್ಡಿಗೆ ಹೊಂಟಿನಿ ಅವ, ಇಲ್ಲ ಹಿಂದಿತ್ತಲ್ದಾಗ ಒಂದಿಟ್ಟು ನೋಡ್ತಿರ್ತೀರ ಇವ ತಮ್ಮನ್ನ. ಆ ಆತ್ನಂದ್ರ ಒಂದೀಟ್ ಇದನ್ನ ಹೊರಸತ್ತು ಹುರಿ ಮಕ್ಕೊಂತಾನ, ಇಲ್ಲ ಜೋಳಿಗ್ಯಾಗ ನಿಮ್ಮ ಅವ್ಗ ಹೇಳ ಹಾಕ್ತಾಳ ಭಾಳ ಆಳಕತ್ರ.
ಹ್ಮ್, ಆತ ದೊಡವ, ನೀ ಹೋಗ್ಬಾ.
ನೀವಿಬ್ರು ಎತ್ತಿ ಹಾಕ್ಬೇಡ್ರಿ ಅವ್ವ, ಯಾಕಂದ್ರೆ ಇನ್ನೂ ತಮ್ಮಂದು ಗೋಣ್ ನಿಂತಿಲ್ಲಲ್ಲ, ನಿಮ್ಗೆ ಹಿಡ್ಕೊಳಕ್ ಬರೋದಿಲ್ಲ ಅದಕ್ಕ.
ಇಲ್ಲ ಅಲ್ ದೊಡ್ಡವ, ನಾವೇನ್ ತಮ್ಮನ್ ಮುಟ್ಟಲ್ಲ, ಹಂಗ ದೂರದಿಂದನ ಆಡಿಸ್ತೀವಿ. ಅವು ಎಲ್ಲ ಹೇಳಾಳ, ತಮ್ಮಂದಿನ ಗೋಣ್ ನಿಂತಿಲ್ಲ ಮುಟ್ಬಾಡ್ರಿ ಅಂತಂದು ಮುಟ್ಟುದಿಲ್ಲ.
ಹೌದಪ್ಪ, ಶಾಣೆರದ್ರಿ ನೀವಿಬ್ರು, ಹೇಳ ಮಾತು ಕೇಳ್ತೀರಿ, ಮನಿಗೆ ಎಲ್ಲದಕ್ಕೂ ಸಹಾಯ ಆಗಿ ನಿಂತೀರಿ. ನೋಡಿದ್ರ ಎಮ್ಮಿ ಪೂಜೆ ಮಾಡಿದ್ಯಲ್ಲ?
ಹ್ಞೂ ದೊಡ್ಡವ, ನೋಡ್ದೆ. ಅವ್ವ ಹಾಲ್ ಕರ್ದು ಫಸ್ಟ್ ಗುಡಿ ಕೊಟ್ಟು ಬರ್ತೀನಿ ಅಂತಂದು ಗುಡಿ ಕೊಡಕ್ ಹೋಗ್ಯಾಳ.
ಅದ ಈಗ ಲಕ್ಷ್ಮಿ ಇಲ್ಲಾರ್ದಕ್ಕನ ನನಗೂ ಕಷ್ಟ ಆಗೈತಿ, ಇಂಥ ಹೊತ್ನ್ಯಾಗ ನನಗೆ ದಡ್ಡಿಗೆ ಹೋಗೋದು ಬಂದೈತಾ, ಅದಕ್ಕೆ ಒಂದಿಟ್ಟು ನೋಡ್ತಿರ್ರ ಯವ್ವ ತಮ್ಮನ್ನ.
ಹ್ಮ್ ದೊಡ್ಡವ, ನೋಡ್ತಿರ್ತೀನಿ, ಹೋಗ್ಬಾ. ಸುಮ್ಮ ಮಕ್ಕೊಂಡನವ, ನಾವಿಲ್ಲೇ ಆಟಾಡೋಣ ಏನಾರ.
ಅಯ್ಯಯ್ಯೋ, ಅಳಕತ್ನಲ್ಲಿವ, ನೀ ಏನ್ರ ಮುಟ್ಟಿದೇನ ಅವನ್ನ?
ಇಲ್ಲಪ್ಪ, ನಾನೇನು ಮುಟ್ಟೆ ಇಲ್ಲ ಅವನ್ನ. ಅವನ ಅಳಕತ್ತ ಹಂಗ ಒಮ್ಮಿದ್ದ ಮಕ್ಳೇ. ಆ.
ಅದು ಅವು ಹಾಡಾಡ್ತಾಳಲ್ಲ, ಅದನ್ನ ಹಾಡು.
ಲ ಲ ಲ ಲ ಲಾಯಿ ಲೊ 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 ಲಾಯಿ, ಬಾರ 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 ಗುಬ್ಬಿ.
ಅಯ್ಯ, ಹಂಗ ಆಡ್ತಾಳನ ಅವ್ವ? ದೊಡ್ಡವ ಹೆಂಗ ಆಡ್ತಾಳ ಈ ಅಂತಾಳಕಿ, ನೀ ಲೊಲ್ಲ ಲೊಲ್ಲ ಲಾಯಿ ಅಂದ್ರೆ ಏನದು?
ಹೋಗಪ್ಪ ಹೋಗು, ನಂಗೆ ಹಂಗ ಆಡಕ್ ಬರೋದ್ ನೋಡು. ಲೊ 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 ಲಾಲಿ ಲೊ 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 ಲೋ.
ಅಯ್ಯೋ, ಇನ್ನ ಅಳ್ಸಿದಿ ನೀನು ಪಾಪನ ಕವಿತಿ.
ಏಯ್, ನಾನ್ ನಿಮ್ಮ ಅಕ್ಕದೀನಿ, ಕವಿತೆ ಅನ್ಬಾರ್ದಂಗ ಅಕ್ಕನ್ನ. ನನ್ ದೊಡ್ಡವಾಗ ಹೇಳ್ತೀನಿ ನೋಡು, ಹೊಡೆದು ಬಿಡ್ತಾರ.
ಅಯ್ಯೋ, ಅಳಕತ್ತ ಮತ್ತ, ನೀ ಸುಮ್ಮನಿರು ಕವಿತಾ, ಆತು. ಆ, ಹ್ಮ್, ಏ ಕವಿತಾ, ಅದು ಚಂದಪ್ ಚಂದಪ್ ಚಲುವಾ.
ಅದನ್ನ ಹಾಡಂಬ, ನಂಗೂ ಬರ್ತಿತ್ತು ಅದು.
ಹ್ಮ್, ಈಚೆ ಕಡೆ ನೀನು ನುಗ್ಗು, ಈಚೆ ಕಡೆ ನಾನು ನುಗ್ತೀನ. ನಾವು ಇದ್ರಾಗ ಎತ್ತಿ ಮಂಡ್ಯಾಗ ಕುತ್ಕೊಂಡು ಮಾಡ್ತೀವಲ್ಲ, ಆಚೆ ಕಡೆ ನೀನು, ಈಚೆ ಕಡೆ ನಾನು, ಹಂಗೆ ಮಾಡುನ. ಯಾರಿಗೆಲ್ಲ ನೆನಪೈತ್ರಿ ಎತ್ತಿನ ಬಂಡಿ ಇರ್ತಾವಲ್ಲ, ಆಚೆ ಕಡೆಗೆ ಒಂದು ಈಚೆ ಕೊಂಡಿಗೆ, ಅದ್ರ ಮ್ಯಾಗ ಕುತ್ಕೊಂಡು ಒಬ್ರು ಈಚೆ ಕಡೆಗೆ ಒಬ್ರು ಈಚೆ ಕಡೆಗೆ ಜೀರಿ ಜೀರಿ ಆಡ್ತಿದ್ವಲ್ಲ, ಯಾರಿಗಾರ ನೆನಪೈತೇನ? ಅದನ್ನ ಆಡ ಬಂದಾಗ ಈ ಸಾಂಗ್ ಹಾಡ್ತಿದ್ವಿ, ಚಂದಪ್ ಚಂದಪ್ ಚಲುವ. ಅವರಿಬ್ರು ಹಾಡ್ತಾರೆ ನೋಡ್ರಿ ಈಗ. ಯಾರ್ಯಾರು ನೆನಪೈತಿ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ ಹೇಳಿ, ಆಯ್ತಾ?
ಚಂದಪ್ ಚಂದಪ್ ಚಲುವ,
ಚುಂಗ್ ಬಿಟ್ಕೊಂಡ್ ಬರುವ,
ಎಂತತ್ತಿನ್ ಬಂಡಿ,
ಬಂಡಿ ಮ್ಯಾಲ ನವಿಲು,
ನವಿಲ್ ಪುಚ್ಚ ಕೆರೆದು,
ಚಿಗರಿ ಕೋಡ್ಗಚ್ಚಿ. ಓಡೋಗ್ಲಿ ತಮ್ಮ, ಓಡೋಗ್ಲಿ ತಮ್ಮ, ಬಪ್ಪಣ್ಣ ಓಡೋಗು. ಯಾಯೋ ಸುಮ್ಮನ ಆಗ್ವಲ್ಲ ಯಕ್ಕ.
ಏ ದೊಡ್ಡ ಬರೋವರೆಗೂ ಹೆಂಗಾರ ಮಾಡ. ಹ್ಮ್ ಯಾವ್ದು ಹಾಡ್ಬೇಕು? ಹಾಡ ಗೊತ್ತಾಗೋಲ್ವು. ದೊಡ್ಡವ್ ಲಾಲಿ ಹಾಡ ಹಾಡ್ತಾಳ ಲಾಲಿ ಲಾಲಿ ಸುಕುಮಾರ್ ಸಿನಿಮಾದ ಹಾಡೋಣ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ನಮ್ ದೊಡ್ಡವನ ಬಾಳಿಗೆ ನೆಮ್ಮದಿಗೆ ಕಂದ ನೀನೇ ಆಧಾರ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
ಸುಮ್ನ ನೋಡು ಯಕ್ಕ, ಸುಮ್ನ ಆದ. ಪಾಪಾಗ ಏನ್ ಹೆಸರು ಇಡ್ತಾರಂತ? ಪಾಪಾಗ ಹದಿಮೂರು ದಿನಕ್ಕೆ ಹೆಸರಿಡ್ತಾರಂತ, ಒಂಬತ್ತು ದಿನಕ್ಕ ಹದಿಮೂರು ದಿನಕ್ಕ ಅಂದ್ಲವ್ವ ಹೆಸರಿಡ್ತಾರಂತ. ಅದಕ್ಕ ಅವ್ವ ಮತ್ತ ಅಪ್ಪ ಅಲ್ಲಿ ಹೋಗಿ ಬರ್ತಾರಂತ, ದೊಡ್ಡವಂಗ ಹೇಳು ಅಂತ ಹೇಳಿದ್ಲ. ಹೇಳಿದೆ ನೀನು? ಹೇಳೇ ಇಲ್ಲಿಲ್ಲ.
ಏನಪ್ಪ ಅಳಕತ್ತಿದ್ನಲ್ಲ, ಸುಮ್ಮನ ಆದ್ನನ? ಮತ್ ಮಕ್ಕೊಂಡನ, ತೂಗಿದ್ರಿಲ್ಲ?
ದೊಡ್ಡವ ಅವ ಸುಮ್ಮನ ಆಗ್ಲಿಲ್ಲ. ಸಿನಿಮಾದ ಹಾಡು ಹಾಡಿದ್ಯಾ, ಅವಾಗ ಸುಮ್ನಾದವ. ಅಲ್ಲಿವರೆಗೂ ಒಟ್ಟ ಸುಮ್ಮನ ಆಗ್ಲಿಲ್ಲ. ಲಾಲಿ ಲಾಲಿ ಸುಕುಮಾರ ಹಾಡಿದ್ನ್ಯಾ, ಅದಕ್ಕೆ ಸುಮ್ಮನಾದವ. ದೊಡ್ಡವ, ಅವ್ವ ಮತ್ತ ಅಪ್ಪ ಅದ ಪಾಪಗ ಹೆಸರಿಡ್ತಾರಲ್ಲ, ಅದ್ರದ್ದು ಕೇಳಕ ಸ್ವಾಮಿಯರ ಹತ್ರ ಹೋಗಿ ಭೆಟ್ಟಿಯಾಗೆ ಬರ್ತಾರಂತ. ನೀನು ಏನಾರ ಉಣ್ತೀನಂದ್ರ ನಾನು ಹಾಕ್ಕೊಡ್ಬೇಕಂತ. ನೀನೇನ್ರ ಉಣ್ತೀಯನ್ನ? ಒಲ್ಯಾಗ ಬಿಸಿ ಬಿಸಿ ಗಂಜಿ ಮಾಡಿಟ್ಟಾಳಂತ, ಕುಡಿತಾಳಂದ್ರ ಬೆಲ್ಲ ಹಾಕಿ ಹಾಕ್ಕೊಡು ಅಂದ್ಲ ಅವ್ವ. ಹಾಕ್ಕೊಡ್ಲಾ?
ಇಲ್ಲ ಕವಿತಾ, ಹಸುವಿಲ್ಲ ನನಗ, ಏನ್ ಬೇಡ. ಹ್ಮ್ ಆತ್, ಹೋಗಿ ಬರ್ಲಿ ತಗೋ. ಹ್ಮ್ ನೀ ಹೋಗ್ರಿ ಆಟ ಆಡ್ರೆ, ನಾನಿಲ್ಲ ಪಾಪನ ಜೊತೆ ಕೂತಿರ್ತೀನಿ.
ಹ್ಮ್ ಹ್ಮ್ ದೊಡ್ಡವ, ಆತ್. ಹಾ, ಎಲ್ಲಿಗೆ ಹೊಂಟ್ರಿ? ಯವ್ವ, ಹೂ ಕಟ್ಟಿದ್ವಲ್ಲ, ರೊಕ್ಕ ಕೊಟ್ಟಿಲ್ಲ ರಾಮಣ್ಣ, ಇಸ್ಕೊಂಬರ್ತೀನಿ ಹೋಗಿ. ಅವ್ನ್ ಹೇಳ್ಬಿಡು ರಾಮಣ್ಣಂಗ್, ನೀನು ಇನ್ನೊಮ್ಮೆ ಏನಾರ ಹೂ ತಂದು ಕೊಟ್ಟು ಕೂಡ್ಲೇನ ರೊಕ್ಕ ಕೊಟ್ರ ಅವ್ನ್ ಹೂ ಕೊಟ್ಟು ಬಾ ನೀನು ಕವಿತಾ, ಇಲ್ಲ ಅಂದ್ರೆ ಹೂ ಇಸ್ಕೊಂಬಾ. ಇನ್ನೇನ್ ಹುಡುಗ ಟೈಪ್ಷನ ನಾವ? ಎದಕ್ ನೀನ್ ಹಗ್ಲ ಮಗ್ಲ ಕರ್ಸ್ಕೊತಾನ ಮನೆಗೆ? ಗೊತ್ತಿಲ್ಲ, ಕೊಟ್ಬಿಡು ಅಣ್ಣ ಅಂದ್ರ ಇಲ್ಲ, ನಿಂದ ಬಾ ಕೊಡ್ತೀನಿ ಅಂತಾನ. ಮತ್ತ ಆಮೇಲೆ ನಂಗ ನೆನಪ ಹಾರ್ಬಿಡ್ತೀನಿ, ಅದಕ್ಕ ಹೊಂಟಿದ್ದೀಗ. ಹ್ಮ್ ತಮ್ಮನ್ ಕರ್ಕೊಂಡೋಗು. ಹ್ಮ್ ಅಂದಂಗ ಯಾಕ ಆಕಿಗೆ ನಿರ್ಮಲಿಗೆ ಗಂಡ್ ನೋಡ್ಯಾಳಂತ, ಈಗ ಬರ ಇದ್ರಾಗ ಮದ್ವೆ ಮಾಡ್ತಾಳ ನೋಡು.
ಹೌದಾ? ಅಕ್ಕಿಗೇನ್ ಬಂದೈತಿ?
ಏನವ ಈ ತಿಂಗಳದಾಗ ಚಲೋ ದಿನ ಅದಾವಂತಲ್ಲ, ಅದಕ್ಕ ಮದ್ವೆ ಮಾಡ್ತಿರ್ತೀನಿ ಅಂತಂದು ಕುಂತಾಳಂತ. ಈಗ ಶಾನ್ ಅವ್ರ ಅಮ್ಮ ಸಿಕ್ಕಿದ್ರ, ಅವ್ರ ಅಂದ್ರು ಗಂಗಾವಕ್ಕರ.
ಮಾಡ್ಕೊಂಡು ಹಾಳಾಗ ಹೋಗ್ಲಕ್ ಬಿಡು. ಹೆಂಗೆಂಗ ಮಾಡ ಒಂದ್ ಮಗಳನ್ನ ದಾರಿಗೆ ಹಚ್ಚಿದ್ಲ, ಅದು ದಾರಿಗೆ ಹಚ್ಚಿದ್ಲ ಅನ್ನತ್ಲೆಗೆ ಆಕೆ ಬಂದು ಮನ್ಯಾಗ ಕುಂತ್ಲ. ಈಗ ಮತ್ತೆ ಕರ್ಕೊಂಡೋಗಿ ಬಿಟ್ಟಾಳ, ಇನ್ಯಾವಾಗ ಮತ್ತೆ ಬಂದು ಕುಂದಿರ್ತಾಳೆ ಏನಕ್ಕೆ ಮನ್ಯಾಗ? ಅಲ್ಲಿವರೆಗೂ ಇದು ಸರ್ತಿ, ಇದು ಮುಗಿಲಾರ್ದಿದು ಲಕ್ಷ್ಮಿ, ಮುಗಿಯಂಗಿಲ್ಲ ಇದು.
ಅದ ಖರೆ ಅಕ್ಕ, ಮುಗಿಯೋದಲ್ ಬಿಡು, ಹಂಗ ಚಲ್ವಾ ಇರುತ್ತ.
ಆಕಿಗೆ ಈಗ ಗೊತ್ತಾಗಿಲ್ಲ, ನಾಳೆ ಮಗಳನ್ನು ಹೋದ್ಮ್ಯಾಗ ಏನಾರ ಕೈಕಾಲು ಮುರಿತು ನೋಡು, ಅವಾಗ ಗೊತ್ತಾಗತ್ತೆ. ನಾಳೆ ಈಗ ಕೈಕಾಲ ಗಟ್ಟಿ ಅಂತ ಹಾರಾಡ್ತಾಳ. ನೀ ನಾ ಹೇಳ್ತೀನಿ ನೋಡು, ನಾನಾ ಹೇಳ್ತೀನಿ, ಯಾವ್ದ ಕಾರಣಕ್ಕೂ ನೀವಿಬ್ರು ಆಕಿಗೆ ಏನು ಕೊಡ್ಬೇಡ್ರಿ ಮುಂದೆ ಹಂಗ ಬಂದ್ರ.
ಅಯ್ಯೋ ಅದು ಮುಂದಲ್ರಿ, ನೋಡೋಣಂತ ಯಾರು ಇರ್ತಾರ ಯಾರು ಇರೋದಿಲ್ಲ. ಈ ಜೀವನದಾಗ ಮನುಷ್ಯ ಜೀವನ ನೀರ ಮ್ಯಾಗನ ಗುಳ್ಳೆ ನಿಜವಲ್ಲೋ ಹರಿ ಅಂತ ಅಂದಂಗ ಆಗೇತ್ ನಮ್ಮ ಜೀವನ. ನಡ್ರಿ.
ಅದೇನ ಕರೆ ಅಕ್ಕ, ಏನೇನ ಆಗ್ಬಿಡ್ತು ನೋಡು. ಕೂಸು ಹುಟ್ಟಿದ್ದಾತು, ಹುಟ್ಟಿ ಅವ್ರು ತಗೊಂಡು ಹೋಗಿ ಎಲ್ಲ ಏಕದಮ್ ಬದ್ಲಾಗ್ಬಿಡ್ತು, ಒಕ್ತ ಬದ್ಲಗಯ್ಯ ಪೂರ.
ಹ್ಞೂ, ನಾನು ಅದ ಅಂತೀನಿ ಯವ್ವ. ನನಗಂಕ್ರು ಎರಡು ದಿನ ನರಕ ಅಂದ್ರೆ ಏನು ಅನ್ನೋದು ನೋಡಿಬಿಟ್ಟು ನಾನು. ಬೇಡ, ನನ್ನ ಮಗು ಅಂತ ಗೊತ್ತಾದ್ರೂ ನಾನು ನನ್ನ ಮಗು ಅಂತಂದು ಹೋಗಿ ಅದನ್ನ ಅಪ್ಕೊಂಡು ಮುದ್ದಾಡಂಗಿಲ್ಲ, ಕಣ್ ಕಣ್ ತುಂಬ ಕೈ ತುಂಬ ಮುಟ್ಟಂಗಿಲ್ಲ ಯವ್ವ. ಯಾವ ತಾಯಿಗೂ ಬ್ಯಾಡ ನೋಡ್ ಲಕ್ಷ್ಮಿ ಆ ಆ ದುಃಖ ಅಂತ್ರು ಕರೆನಾ.
ಹೌದಕ್ಕ, ನನಗೂ ಒಂದೆರಡು ವರ್ಷ ಮಕ್ಕಳು ಲಘು ಆಗ್ಲಿಲ್ಲ ನೋಡು. ಅವಾಗರ ನಮ್ಮ ಓಣನಾರ್ ಮಾಡಿದ್ರ ಎಕ್ಕ ಹೇಳ್ತೀನಿ ಬೇಡ, ಅದ್ ಹೇಳಕ್ ಒಲ್ಯಾನ.
ಯಾಕ ನಮ್ ಗಿರ್ಜವನ ಬಂದಿಲ್ಲ ನೋಡು. ಯವ್ವ, ನನಗರ ಏನು ಕಮ್ಮಿ ಮಾಡ್ಯಾರ ಯವ್ವ ಓಣನಾರು? ಆಕಿ ಯಾರ್ದ ಮಕ್ ಮಗಳ ನಾಮಕರಣಕ್ಕೆ ಹೋಗಿದ್ನವ, ನನಗ ನೆನಪಿಲ್ಲ ಬೇಷಗ ನನಗ. ಹೋದ್ರ ಹೆಸರಿಡಕತ್ತಾರ ತೊಟ್ಲದಾಗ. ಇದು ಆರತಿ ತಾಟ ನಾನು ಇಸ್ಕೊಂಡು ಮಾಡಿ ಇಡಕತ್ತಿದ್ದೆ, ಈ ಕೂಸು ತಗೊಂಡು ಅಲ್ಲಿ ಕೊಡು ಅನ್ಲಾಕಿ. ಅಷ್ಟ ನೋಡಯ್ಯವ, ಅವ್ರತ್ತಿ ಬಂದ್ ನನಗೆ ಅಯ್ಯಯ್ಯೋ ಅಕ್ಕಿ ಕೈ ಕೊಡ್ತೀಯ, ಯಾಕೆ ಯಾರು ಕರ್ದಾರಂತ ಬಾಯ್ ಬಂದಂಗೆ ಬೈದ್ಲ ಲಕ್ಷ್ಮಿ.
ಅಂತಾರಕ್ಕ ಅಂತಾರ. ಹಾ, ಮಕ್ಳಾಗ್ದೇ ಇರೋ ಜೀವನ ಬದುಕಬೇಡ್ರಿ ಅನ್ನಂಗ ಮಾತಾಡ್ತಾರ ಬಿಡು. ಅದ್ರದ್ದೆಲ್ಲ ತಲೆ ಕಿಶೊಂಡ್ರ ಜೀವನ ಆದಿತ್ತನ ಹೆಂಗ ಆ ದೇವ್ರ ನಿನಗಂಕರ್ ಕಂಡ್ಬಿಟ್ಟಾನಲ್ಲ, ಮುಗೀತು. ನೀನಂತ ನಿನ್ ಕೂಸಾತ ಚಂದಾಗಿರು. ನಾನ ಹೋಗ್ ಬರ್ಬೇಕು ಆ ಗಿರ್ಜವನ್ ಮನಿಗೆ. ಯಾಕ ಗಿರ್ಜವನ ಬಂದಿಲ್ಲ? ನಾನು ಅದ ಅನ್ನಕತ್ತೀನಿ.
ಆಕಿ ಗಂಡ ನಾನು ಶಾನ್ಭೋಗ್ರ ಮನೆಗೆ ಹೋದಾಗ ಸಿಕ್ಕಿದ್ನ ಲಕ್ಷ್ಮಿ.
ಹೌದ್ರಿ, ಏನಂದ್ರು?
ಏನಪ್ಪ ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿದ್ರ ಏನೋ ಗೊತ್ತಿಲ್ಲ, ಆ, ಚೆನ್ನಾಗ ಮಾತಾಡ್ಲಿಲ್ಲ. ಅವಳವಳ ಹೆರ್ದವಳ ಅವಳನ್ನ ಇವತ್ತು ಸಾಯಿಸ್ತಾ ಬಿಡೋದಿಲ್ಲ ನಾನು ಅಂತಂದು ಹೊಂಟಿದ್ದ ಸಿಟ್ಟಿಲೆ.
ಯಾ ಇದ್ರ ಬಾಯಾಗರ ಅದ್ರ ಮಕ್ಕ ನಾಯಿ ನೆಕ್ಲಿ ಏನಾಗಿದ್ದಿತ್ತ ಹಂಗ್ಯಾಕಂದನ್ರಿ?
ನನಗೇನ್ ಗೊತ್ತಾ, ಬರೋ ಮುಂದಾಗ ಹಂಗ ಅನ್ಕೊಂತ ಹೋದ. ಯಾಕ ಹಂಗ ಅನ್ನಕತ್ತೀಯಪ್ಪ ಅನ್ನತ್ಲಿಗೆನ ಹಂಗ ಹಿಂಗ ಅನ್ಕೊಂಡ್ ಹೋಗ್ಯಾ ಬಿಟ್ಟಾತ.
ಅವ ಚಂದ್ರಣ್ಣ ಅವ್ರ ಅವ್ರ ತಾಯಿ ಮಾತು ಉಗುಳಾಕ್ ದಾಟಾಗಿಲ್ಲ ಬಿಡ ಲಕ್ಷ್ಮಿ.
ಯವ್ವ, ನಮ್ಮ ಇರಣ್ಣರ ಅಪ್ಪರ ಏನವ ಹಂಗ ಇದ್ದಿದ್ದಿಲ್ಲನ? ಈಗ ಬುದ್ಧಿ ಬಂದೈತಿ ನೋಡೋಣ ಎಲ್ಲಾನ, ಅದಕ್ಕ ನಿಂತ ನಮ್ ಜೊತೆಗೆ. ಇಲ್ಲ ಅಂದಿದ್ರೆ ಡತ್ತಿಗೆ ಅವ್ರ ಅವನ್ ಕಾಲು ತಗೊಂಡ್ ತಾತು ಅಲ್ಲೇ ಇರ್ತಿದ್ದ ನಮ್ಮ ಹಣೆ ಬರಕ್ಕ.
ಹೋಗಿ ಒಂದಿಟ್ಟ ಮಂತ್ಯಕ್ಕೆ ಹೋಗಿ ನೋಡ್ಬಾ ಏನಾಗೈತೆ ನಾ ಹುಡುಗಿ. ಅದ್ರಾಗ ಆಕಿ ಯಾರ ಹತ್ರನೂ ಮಾತಾಡಂಗೂ ಇಲ್ಲ ಏನಿಲ್ಲ, ಎಲ್ಲ ಅವ್ರತ್ತಿ ಕೀಲ್ಯಾಗ ಬಡ್ಕೊಂಡು ಅಡ್ಡಾಡ್ತಾಳ ನೋಡು ಹೋಗಿ.
ಹ್ಞೂ ಅಕ್ಕ, ಈಗ ಹಿಂದಗಡ್ಸೆ ಆ, ನೀನು ಮತ್ತು ಹುಡುಗಂದು ಹುಡುಗಿಗೆ ಎರ್ದು ಬಿಟ್ಟು ನಿನಗೂ ಒಂದಿಟ್ಟು ಎರ್ದು ಒಂದಿಟ್ಟು ಏನಾರ ಹೊಟ್ಟೆ ಕೊಟ್ಟು ನಾನು ಹೋಗಿ ಬರ್ತೀನಂತ. ಇಲ್ಲ ಅಂದ್ರೆ ಮತ್ತೆ ಅದು ಒಂದು ದೊಡ್ಡ ತಲ್ಯಾಗ ಕೊರಿತಿರ್ತ ಗುಂಗಿ ಹುಳ ಕೊಡ್ದಂಗ. ಆ, ಸುನೀತಾ ಎಲ್ಲಿ ಹೋದ್ಲು?
ಭಾಳತ್ತು ಕುಂತು ಅದನ್ನ ಹೆಣೆಯದ ಹೆಣೆಯದ ಕುಂತ್ಕೊಂಡು ಅದಕ್ಕೆ ನಾನ ಬೈದೆ, ಅದೇನಂತ ಕುಂತು ಹೆಣಿತಿ ಹೋಗ ನೀನು ರೊಕ್ಕ ರೊಕ್ಕ ಅಂತಂದು, ಆ, ನಾಳೆ ನೀನು ಕೆಲ್ಸಕ್ಕೆ ಹೋದೆ ಅಂದ್ರ ಅದ್ರದ ರೊಕ್ಕ ಕೊಡು ಅಂತಂದು ನಿಮ್ಮ ಅವ್ಗ ನಿಮ್ಮಪ್ಪಗ ಈಗ ಹೋಗಿ ಹೋಗ ಅಂತಂದು ಹೇಳಿ ಕಳ್ಸಿದೆ. ಗೆಳ್ತರ ಮನೆಗೆ ಹೋಗಿ ಬರ್ತೀನಿ ಅಂತಂದು ಇಟ್ಟ ಓಡಲ್ಲ ಅದನ್ನ ಚೀಲ ಹೆಣೆ ಅದ ಅದು ಒಯ್ಯರ್ ತಂದಾಡಂತ ಅವರು ನೀನು ಹೋಗತ್ತಿಗೆ ಹೆಣದ್ ಕೊಡ ಅಂತಾರಂತ. ಈಗ ಕುತ್ಕೊಂಡಿಕ್ಕಿ ರಾತ್ರಿ ಎಲ್ಲ ಹೆಣದ್ರ ಸೊಂಟೇನಾಗ್ಬೇಕು ಬಸರಿದ್ದ ಹೆಣ್ಮಗಳು, ಅವಕ್ಕಂಕ್ರು ಗೊತ್ತಿಲ್ಲ ಗುಣಾಚಾರ ಇಲ್ಲ, ಹೌದಿಲ್ಲ?
ಹೌದಾ? ಹ್ಞೂ ಆತಳಕ್ಕಾಗದ್ರ ನಾನು ಹೋಗಿ ಗಿರ್ಜಾವನ್ನ ಒಂದಿಟ್ಟು ಮಾತಾಡ್ಸಿ ಸುಂತಾನು ಕರ್ಕೊಂಡ್ ಬರ್ತೀನಿ. ಯಾರ ಆಕೆ ಗೆಳತಿದಾಳಲ್ಲ ಸುಮವ್ವ, ಆಕಿ ಮನೆಗೆ ಹೋಗ್ಯಾಳನ್ನ?
ಹೋಗಿರ್ಬೇಕು ಅಕ್ಕಿ ಮನೆಗೆ, ಇನ್ನೆಲ್ಲಿ ಮತ್ತೆಲ್ಲ ಬ್ಯಾರ್ಯಾರ ಗೆಳ್ತಾರ ಸರ್ಕಾರ ಸಾಲಿ ದಾಟ ಹತ್ಲಾಗದಾರ, ಅವ್ರ ಮನೆಗೆ ಏನು ಹೊಕ್ಕಾಳ, ಅಲ್ಲೇ ಹೋಗಿರ್ಬೇಕಾಳ.
ಹ್ಮ್, ಆತು, ನೀ ಒಂದಿಟ್ಟು ವಿಶ್ರಾಂತಿ ಮಾಡು. ರೀ, ನಿಮ್ಗೆ ಏನ್ರ ಬೇಕನ? ಏನ್ರ ತಿಂತೀರನ? ಚಾ ಕುಡ್ದಿರಾಗಲೇ?
ಕುಡ್ತೀನಿ ಕುಡ್ತೀನಿ, ನೀ ಹೋಗ್ ಬಾ. ಆಕಿ ಗಿರ್ಜಾ ಒಂದ್ ನೋಡ್ ಬಾ. ನಾನು ಒಂದಿಟ್ಟು ಹಂಗ ಅಡ್ಡಾಗಿರ್ತೀನಿ ಆ ಕಡೆ ಒಳಗೈತಲ್ಲ ಆ ಕೋಣ್ಯಾಗ.
ಹ್ಮ್, ಆತಾಳ್ರಿ.